ವೀಕ್ಷಕರೇ, ಬಸವ ನಾಳಿದ ನಾಡು ಬಸವ ಕಲ್ಯಾಣ. ಬಸವ ಕಲ್ಯಾಣದಲ್ಲಿ ಕಳೆದ 9 ವರ್ಷಗಳಿಂದ ಕನ್ನಡ ಪ್ರವಚನ, ಕನ್ನಡ ಕುರ್ಆನ್ ಪ್ರವಚನ ಕಾರ್ಯಕ್ರಮ ಆಯೋಜಿಸ್ಕೊಂಡು ಬರ್ತದೆ. ಇದೇ ಮೊದಲ ಬಾರಿಗೆ quranexpo ಎಂಬ ಕಾರ್ಯಕ್ರಮ, ಅಂದರೆ ಕುರ್ಆನ್ನಲ್ಲಿ ಏನು ಹೇಳಲಾಗಿದೆ ಮತ್ತು ಹೇಗೆ ಅದನ್ನು ಪಾಲಿಸಲಾಗ್ತದೆ, ಪಾಲಿಸಿದರೆ ಏನಾಗ್ತದೆ, ಪಾಲಿಸದಿದ್ದರೆ ಏನಾಗ್ತದೆ, ಈ ಹಿನ್ನೆಲೆಯಲ್ಲಿ ಕೆಲವು ಮಾಡೆಲ್ಗಳನ್ನು ಸಿದ್ಧಪಡಿಸಿ ವಿದ್ಯಾರ್ಥಿಗಳು, ಮುಖ್ಯವಾಗಿ ಇಲ್ಲಿಯ ಸುತ್ತಮುತ್ತಲಿನ ವಿದ್ಯಾರ್ಥಿಗಳು ಅದನ್ನು ಮಾಡೆಲ್ಗಳನ್ನು ಸಿದ್ಧಪಡಿಸಿ ಅದನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ಇಲ್ಲಿ ಒಂದು ವಿಷಯ ಇದೆ, ಯಾರು ಒಳ್ಳೆಯ ಮಾಡೆಲನ್ನು ಸಿದ್ಧಪಡಿಸಿದ್ದಾರೆ, ಯಾರು ಚೆನ್ನಾಗಿ ಅದನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ, ಇದರ ಬಗ್ಗೆ ಬಹುಮಾನ ಕೂಡ ಆಯೋಜಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಒಂದು ಕುರ್ಆನ್ ಬಗ್ಗೆ ಒಂದು ಮಾದರಿಯನ್ನು ಇಟ್ಟು ಜನರಿಗೆ ಮನವರಿಕೆ ಮಾಡುವ ಒಂದು ಪ್ರಕ್ರಿಯೆ, ಅದರ ಜೊತೆಯಲ್ಲಿ ಆ ವಿಷಯದಲ್ಲಿ ವಿದ್ಯಾರ್ಥಿಗಳಲ್ಲಿ ಆಸಕ್ತಿಯನ್ನು ಮೂಡಿಸುವ ಇನ್ನೊಂದು ಪ್ರಕ್ರಿಯೆ ಜೊತೆ ಜೊತೆಯಲ್ಲಿ ನಡೀತಾ ಇದೆ. ಆದ್ದರಿಂದ ಬಸವ ಕಲ್ಯಾಣದ ನಾಗರಿಕರು ಅಂದರೆ ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತರಾದಿಯಾಗಿ ಯಾರೆಲ್ಲ ಜಾತಿ ಧರ್ಮವನ್ನು ಮೀರಿ ಈ ಎಕ್ಸ್ಪೋದಲ್ಲಿ ಭಾಗವಹಿಸ್ತಿದ್ದಾರೆ, ನೋಡ್ತಾ ಇದ್ದಾರೆ, ತಮ್ಮ ಅನುಭವವನ್ನು ಹಂಚಿಕೊಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ನಿಮಗೆ ಎಕ್ಸ್ಪೋದಲ್ಲಿ ಏನೇನಿದೆ ಅದನ್ನು ತೋರಿಸ್ತಾ ಇದ್ದೇವೆ, ಜನರ ಅಭಿಪ್ರಾಯವನ್ನು ಕೂಡ ನಿಮ್ಮ ಎದುರುಗಡೆ ಇಡ್ತಾ ಇದ್ದೇವೆ, ನೋಡಿ.
फजूल खर्ची है, जो जहेज़ है, जो ये रसूमात है, बेजा फजूल खर्ची है, इसकी वजह से गरीब माँ बाप और बेटी पर एक चैलेंज है। जो ये सब देने की वजह से ब्याज लेते हैं, संग उठाते हैं, जिसकी भरपाई नहीं करने की वजह से शराब के आदी हो जाते हैं। और जब वो लोग घर पर आने लगे तो सुसाइड तक आ जाता है। और जब ये
ಬಡ್ಡಿ ತಿನ್ನುವುದಂದರೆ ಅದು ಅಪರಾಧವಾಗಿದೆ.
ये दो दरख्त यहाँ खड़े हैं। ये दरख्त इतना खूबसूरत है और ये दरख्त इतना सूखा क्यों है? इसका हमारी ज़िंदगी में क्या फ़ायदा हो सकता है? इसका हमारी ज़िंदगी से क्या ताल्लुक़ है?
क्या आपको नहीं मालूम, ये हमारी ज़िंदगी का ज़ाब्ता हयात है। ये जो पेड़ है, जो फलदार है, फूलों से भरा हुआ है, ये हमारे अच्छे अल्फाज को बयां करता है और ये जो कांटों से भरा हुआ पेड़ है, ये हमारे बुरे अल्फाजों को बयां करता है।
ಇದು ಒಳ್ಳೆಯ ಗಿಡ, ಹಾಗೆ ಇದು ಒಂದು ಕೆಟ್ಟ ಗಿಡ. ನಾವು ಈಗಿನ ಕಾಲದಲ್ಲಿ ಮನುಷ್ಯನು Facebook, WhatsApp, INSTAGRAMನಲ್ಲಿ ದುರುಪಯೋಗ ತೆಕ್ಕುತ್ತಾನೆ. ಆದರೆ ನಾವು ಇದರಿಂದ ಸದುಪಯೋಗ ತಗೋಬಹುದು. ಹೇಗೆಂದರೆ ಸೈನ್ಸ್ ಟೆಕ್ನಾಲಜೀಸ್ಲಿಂದ ನಾವು ಸದುಪಯೋಗ ತಗೋಬಹುದು.
ಎಕ್ಸ್ಪ್ಲೋ ಇದನ್ನು ಪ್ರದರ್ಶನವನ್ನು ಏರ್ಪಡಿಸಿದ್ದಾನೆ. ಕುರಾನ್ ಮೇಲ್ಗಡೆನೆ ವಿವಿಧ ಆಯಾಮಗಳನ್ನೆಲ್ಲ ಗೊತ್ತಿಲ್ಲ. ಇಲ್ಲಿ ನಾ ಪ್ರತಿಯೊಂದು ಅಂಗಡಿಗಳಿಗೆ ವಿಸಿಟ್ ಕೊಟ್ಟು ನೋಡ್ದೆ, ಬಹಳ ಸುಂದರವಾಗಿ ಏನು ಈ ಮಾನವ ಜನಾಂಗಕ್ಕೆ ಈಗ ಏನೇನೋ ಬೇಕಾಗ್ಯದ ಅವಶ್ಯಕತೆ ಇದೆ ಅಂತ ಸಬ್ಜೆಕ್ಟ್ ಮೇಲೆ ಗೊತ್ತು ಭಾಳ ಸುಂದರವಾಗಿ ಇವತ್ತು ಮಾಡಿದ್ದಾರೆ. ಅದು ಉದಾಹರಣೆಗೆ ಹೇಳಬೇಕಾಗಿತ್ತು ಅಂದರೆ ಇವತ್ತಿಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಇರ್ಬೋದು, ಅಥವಾ ಮದ್ಯಪಾನ ಇರ್ಬೋದು, ಅಥವಾ ಸಾಮಾಜಿಕ ಪಿಡುಗೇನು 18 ವರ್ಷ ಒಳಗಿನ ವಯಸ್ಸಿನ ಮಕ್ಕಳಿಗೆ ಮದುವೆಗಳು ಮಾಡ್ತಾಯಿದ್ದಾರೆ ಅಂಥ ಸಹ ತಡೆಗಟ್ಟು ನಿಟ್ಟಿನಲ್ಲಿ ಭಾಳ ಸುಂದರವಾಗಿ ಇವತ್ತೆಲ್ಲ ಮಾಡಿದ್ದಾರೆ. ಭಾಳ ಇವತ್ತು ಭಾಳ ಸಂತೋಷ ಆಯ್ತು ನನಗೆ ನೋಡಿ.
ಇಲ್ಲಿ ನಾವು ಕಲ್ಯಾಣ ಪರ್ವ ಮತ್ತು ಇಲ್ಲಿ ಯಾವುದದು ಅನುಭವ ಮಂಟಪ ಕಾರ್ಯಕ್ರಮಕ್ಕೆ ಬರ್ತೀವಲ್ರಿ. ನಮಗೆ ಬಂದಾಗ ಇಲ್ಲಿ ಇಸ್ಲಾಮಿಕ್ ಕಮಿಟಿಯವರು ಬರ್ರಿ ಅಂತ ಆಹ್ವಾನ ಕೊಟ್ಟಿದ್ರು. ನಾವು ಹೆಂಗೆ ಬದುಕಬೇಕು ಅನ್ನುವಂಥ ಒಂದು ಅದರಲ್ಲಿ ಇದೆ ಅನ್ನೋ ದೃಷ್ಟಿಯಿಂದ ನಾನು ಕನ್ನಡದಲ್ಲಿ ಇದೆ ಅಂತ ಆಹ್ವಾನ ಮಾಡಿದ ತಕ್ಷಣ ನನ್ನ ಬಸವಧರ್ಮ ಪೀಠದ ಕಲ್ಯಾಣ ಪರ್ವಕ್ಕೆ ಮತ್ತು ಈ ಅನುಭವ ಮಂಟಪಕ್ಕೆ ಯಾವ ರೀತಿ ಒಂದು ಭಕ್ತಿಯಿಂದ ಗೌರವದಿಂದ ಬರ್ತೀನಲ್ಲ, ಅಷ್ಟೇ ಭಕ್ತಿಯಿಂದ ಗೌರವದಿಂದ ಈ ಒಂದು ನಮ್ಮ ವಿಶ್ವಗುರು ಜಗಜ್ಯೋತಿ ನಮ್ಮ ಧರ್ಮಪಿತ ಬಸವಣ್ಣನವರ ಒಂದು ಕರ್ಮಭೂಮಿಯಲ್ಲಿ ಇಲ್ಲಿಯೇ ಒಂದು ಇಸ್ಲಾಂ ಧರ್ಮದ ಶರಣ ತಂದೆ ತಾಯಿಗಳು ನಡೆಸುತ್ತಂಥ ಈ ಕಾರ್ಯಕ್ರಮಕ್ಕೆ ನಾನು ಮನಸ್ಸಾಪೂರ್ವಕ ಭಕ್ತಿಪೂರ್ವಕ ಆಗಮಿಸಿದ್ದೇನೆ. ಈಗ ಎಲ್ಲ ಜನರು ನಾವು ಒಂದೇ ಫ್ಯಾಮಿಲಿಯಲ್ಲಿದ್ದು ಹುಟ್ಟಿ ಬೆಳೆದು ಆಮೇಲೆ ದೊಡ್ಡವರಾದಾಗ ಒಂದು ಆಸ್ತಿ ಸಂಬಂಧ ಕೊಡತಗೊಳ್ಳುವ ವ್ಯವಹಾರ ಇರ್ಬೋದು, ಅಥವಾ ಒಂದು ಹೆಣ್ಣು ಗಂಡಿನ ವ್ಯವಹಾರದಲ್ಲಿ ಜಗಳಗಳು ಉಂಟಾಗಿ ಆ ಜಗಳ ಒಂದು ಸಲ ಬೈಗಳ ಮುಖಾಂತರ ಆಗಿ ಆಮೇಲೆ ಇನ್ನೊಮ್ಮೆ ಮನಸ್ತಾಪ ಆಗಿ ಅವ್ರ ಮೇಲೆ ಕೈ ಎತ್ತಿ ಇನ್ನೊಂದ್ಸಲ ಅವರನ್ನು ಕೊಲೆ ಮಾಡೋ ಪಾತಕ್ಕೆ ಹೋಗತ್ತೆ ಅನ್ನೋ ಒಂದು ಭಾವಚಿತ್ರ, ಒಂದು ಮಾಡೆಲ್ ರೆಡಿ ಮಾಡಿದ್ದಾರೆ. ಅದನ್ನು ತೋರಿಸಿದ್ರು. ಅದರಂತೆ ಇಲ್ಲಿ ಹಲವಾರು ಇದ್ದಾವೆ. ಅದಕ್ಕೆ ಎಲ್ಲರೂ ಅದನ್ನೆಲ್ಲ ಬಿಟ್ಟು ಈ ಭರತ ಭೂಮಿಯಲ್ಲಿ ನಾವೆಲ್ಲ ಒಂದ್ರು ಅನ್ನೋ ಭಾವನೆಯಿಂದ ಆ ಒಂದು ಸ್ಕ್ರಿಪ್ಟ್ ರೆಡಿ ಮಾಡಿದ್ದನ್ನು ನನಗೆ ಭಾಳ ಸಂತೋಷ ಅನ್ನಿಸ್ತು. ಅದನ್ನೆಲ್ಲ ಬರ್ತಕ್ಕಂಥ ಇಲ್ಲಿ ಯಾವುದೋ ಒಂದು ಶರಣರಿಗಾಗಲಿ ಅಥವಾ ಈ ಮಕ್ಕಳಿಗಾಗಲಿ ಅದನ್ನೆಲ್ಲ ಪ್ರತಿಯೊಂದು ಅದರಂತೆ ಒಂದೊಂದು ಮಾಡೆಲ್ ಇಟ್ಟಿದ್ದಾರೆ.
ಬಸವ ಕಲ್ಯಾಣದಲ್ಲಿ ಕುರಾನ್ ಪ್ರವಚನದ ಸಂದರ್ಭದಲ್ಲಿ ಇಲ್ಲಿ ವಿವಿಧ ಶಾಲೆಗಳ ಮಕ್ಕಳು ಒಂದು ಒಳ್ಳೆಯ ಎಕ್ಸಿಬಿಷನ್ ಅನ್ನು ಅರೇಂಜ್ ಮಾಡಿದ್ದಾರೆ. ನೋಡಿ, ತುಂಬ ಖುಷಿ ಆಯಿತು. ಕುರಾನ್ ಟೀಚಿಂಗ್ಸ್ ಏನಿದೆ, ಫ್ಯಾಮಿಲಿ ವ್ಯಾಲ್ಯೂಸ್ ಏನಿದೆ, ಮತ್ತು ನಮ್ಮ ಸಮಾಜದಲ್ಲಿ ಈಗ ಹರಡಿಕೊಂಡಿರುವ ವಿವಿಧ ಕೆಡಕುಗಳನ್ನು, ಅದು ಫಿಮೇಲ್ ಫಿಟಿಸೈಡ್ ಆಗಲಿ, ಅದು ಮೆಟೀರಿಯಲಿಸಮ್ ಆಗಲಿ, ಅಥವಾ ಅದು ಆಲ್ಕೋಹಾಲ್ ಆಗಲಿ, ಅವೆಲ್ಲವನ್ನು ತುಂಬ ಒಳ್ಳೆಯ ರೀತಿಯಲ್ಲಿ ಚಿತ್ರಿಸಿಬಿಟ್ಟು ಮತ್ತು ಕುರಾನಿನ ವಿವಿಧ ಸೂಕ್ತಗಳ ಮುಖಾಂತರ ಅದರ ಬಗ್ಗೆ ಕುರಾನ್ ಏನು ಹೇಳುತ್ತೆ, ಎಂತಹ ಕ್ಯಾರೆಕ್ಟರನ್ನು ನಿರ್ಮಾಣ ಮಾಡಿಸುತ್ತೆ, ಒಳ್ಳೆಯ ಸಮಾಜವನ್ನು ನಾವು, ಒಳ್ಳೆಯ ಕುಟುಂಬವನ್ನು ನಾವು ಹೇಗೆ ಕಟ್ಟಬೇಕು, ಇದನ್ನೆಲ್ಲ ತುಂಬ ಇಫೆಕ್ಟಿವ್ ರೀತಿಯಲ್ಲಿ, ತುಂಬ ಪ್ರಭಾವ ಬೀಳುವ ರೀತಿಯಲ್ಲಿ ಮಕ್ಕಳು ಇಲ್ಲಿ ಎಕ್ಸಿಬಿಟ್ ಮಾಡಿದ್ದಾರೆ ಮತ್ತು ಪ್ರೆಸೆಂಟೇಷನ್ ಕೂಡ ತುಂಬ ಚೆನ್ನಾಗಿ ಮಾಡುತ್ತಾ ಇದ್ದಾರೆ. ಇದು ನೋಡಿ ತುಂಬ ಖುಷಿಯಾಯಿತು. ಇದರಿಂದ ಇಲ್ಲಿ ಬಂದು ಈ ಎಕ್ಸಿಬಿಷನ್ ನೋಡುವವರೆಲ್ಲ ಒಂದು ಒಳ್ಳೆಯ ಪಾಠ ಕಲಿಯಬಹುದು. ಮತ್ತು ನಮಗೆ ಬೇಕಾಗಿರುವ ನೀತಿ ನಿಯಮಗಳನ್ನು ಯಾವ ರೀತಿ ನಾವು ಅಳವಡಿಸಿಕೊಳ್ಳಬಹುದು ಎಂಬ ವಿಷಯವನ್ನು ಅರಿಯಲಿಕ್ಕೆ ಈ ಎಕ್ಸಿಬಿಷನ್ ತುಂಬ.
ಇಲ್ಲಿ ಯಾವ್ದು ಇಷ್ಟ ಆದ ಅಂದರೆ, ಒಂದು ಸಲ ನಾವು ಸೇರಿಕೊಂಡರೆ ನಮ್ಮ ಶರೀರ ಮಸ್ತಿಷ್ಕ ಅಪಾಯವಾಗುತ್ತದೆ. ಅದ್ರ ಸಲುವಾಗಿ ಇಲ್ಲಿ ಎಚ್ಚರಿಕೆ ಪಡುತ್ತದೆ. ಎಚ್ಚರಿಕೆ ಸಲುವಾಗಿ ಹೇಳಲಿಕ್ಕೆ ಹತ್ತಾರೆ, ಶರೀರನ್ನು ಕೊಡಬಾರ್ದು, ಹ್ಯಾಂಗಿರಬೇಕು, ಸ್ವಚ್ಛ ಪವಿತ್ರ ಇರಬೇಕು ಅಂತ ಹೇಳಲಿಕ್ಕೆ ಹತ್ತಾರ.
ಈ ವರ್ಷ ಇದು ಕುರಾನ್ ಎಕ್ಸ್ಪೋ ಫಸ್ಟ್ ಮೊದಲ ಸಲ ಆಯೋಜಿಸಲಾಗಿದ್ದಾರೆ. ಇಲ್ಲಿ 60 ಮಾಡೆಲ್ ಇದೆ. ಭಾಳ ಸ್ಕೂಲ್ಗಳು, ಕಾಲೇಜ್ಗಳು ಮಾಡೆಲ್ಸ್ ಮಾಡಿದ್ದಾರೆ ಬೇರೆ ಬೇರೆ ಟಾಪಿಕ್ಗಳಿಗೆ. ಫಿಮೇಲ್ ಫಿಟಿಸೈಡ್, ಇಸ್ಲಾಮಿಕ್ ಫ್ಯಾಮಿಲಿ ಮತ್ತು family system, family values, personality development, ಇದು ಕುರಾನ್ಗೆ ಜೋಡಿ ಮಾಡೆಲ್ಸ್ ಮಾಡಿದ್ದಾರೆ. ಸ್ವರ್ಗ ನರಕ ಮಾಡೆಲ್ ನಮ್ಮಲ್ಲಿದ್ದಾರೆ. ನಾವು ಎಲ್ಲರಿಗೆ ವಿನಂತಿ ಏನು ಮಾಡ್ತಾ ಇದೆ ಅಂದರೆ, ನೀವು ಇಲ್ಲಿ ಬಂತು ಇದು ಕುರಾನ್ ಎಕ್ಸ್ಪೋ ನೋಡಬೇಕು.
ನಾನು ರಾಜ್ಕುಮಾರ್ ರಾಠೋಡ್ ಅಂತ. ಈ ಬಸವ ಕಲ್ಯಾಣದಲ್ಲಿ ಇಂದು ನಮ್ಮ ಕುರಾನ್ ಪ್ರವಚನೆಯನ್ನು ಹಮ್ಮಿಕೊಂಡಿದ್ದು ಸತತ 9ನೇ ವರ್ಷ. ಇಡೀ ವಿಶ್ವಕ್ಕೆ ಸಂದೇಶವನ್ನು ಸಾರುವ ವಿಶ್ವ ಭಾತೃತ್ವ, ಮಾನವತೆ, ಏಕತೆ, ಸಹೋದರತ್ವವನ್ನು, ಸೌಹಾರ್ದತೆಯನ್ನು ಸಾರ್ತಕ್ಕಂಥ ಸಂದೇಶವನ್ನು ಇಡೀ ಗರ್ಭದಿಂದ ಗೋರಿಯವರೆಗೆ ಎಲ್ಲ ಶಾಲೆಯ ಮಕ್ಕಳು, ಎಲ್ಲ ಸಂಘಟನೆದವರು ಕೂಡ ಪ್ರತಿಯೊಂದು ತಮ್ಮ ಮಾಡೆಲ್ ಮುಖಾಂತರ ವಿಶ್ವ ಭಾತೃತ್ವ ಸಂದೇಶವನ್ನು ಸಾರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ತುಂಬು ಹೃದಯದ ಅಭಿನಂದನೆಯನ್ನು ನಮ್ಮ ಬಸವ ಕಲ್ಯಾಣ ತಾಲೂಕಿನ ಜಮಾತೆ ಇಸ್ಲಾಮಿ ಹಿಂದ್ ಅವ್ರ ಘಟಕವರಿಗೆ ಸಲ್ಲಲು ಇಷ್ಟಪಡುತ್ತೇನೆ. ಯಾಕಂದರೆ ಬಸವ ಕಲ್ಯಾಣ ಇಲ್ಲಿ ಕ್ರಾಂತಿಕಾರಿಯವರ ನಾಡು, ವಿಶ್ವಕ್ಕೆ ಶಾಂತಿಯನ್ನು ಸಾರಿದ ನಾಡು. ಈ ಬಸವ ಕಲ್ಯಾಣದ ಮೂಲಕ ಇಡೀ ವಿಶ್ವಕ್ಕೆ ನಮ್ಮ ಈ ಖುರಾನ್ ಪ್ರವಚನ ಸಂದೇಶದ ಮೂಲಕ ನಾವು ವಿಶ್ವಕ್ಕೆ ಶಾಂತಿಯನ್ನು ನಾವು ಸಾರೋಣ ಅಂತಕ್ಕಂಥ ಒಂದು ಭಾವನೆಯನ್ನು ನಾನು ಇಲ್ಲಿ ವ್ಯಕ್ತಪಡಿಸಲು ಇಚ್ಛಿಸ್ತೇನೆ.
ನನ್ನ ಹೆಸರು ಅಲಿ ಸಾಬ್ ಸರ್. ಇಲ್ಲಿ ಪೊಲೀಸ್ ವೃತ್ತ ನಿರೀಕ್ಷಕನಾಗಿದ್ದೀನಿ. ಅಂದರೆ CPI, ಇಲ್ಲಿ ಬಸವ ಕಲ್ಯಾಣ CPI ಆಗಿದ್ದೀನಿ ನಾನು. ಇದು ಬಹುಶಃ ನಾನು ಸುಮಾರು ಸಲ ಇಲ್ಲಿ, ಅಂದರೆ ಎರಡನೇ ಸಲ ಇಲ್ಲಿ ಇನ್ಸ್ಪೆಕ್ಟ್ರಾಗಿ ಬಂದಿದ್ದೇನೆ. ಇದು ಮೊಟ್ಟ ಮೊದಲನೇದಾಗಿ ನಾನು ನೋಡ್ತಾ ಇದ್ದೀನಿ. ಇದೊಂದು ಕುರಾನ್ ಎಕ್ಸ್ಪೋ ಅಂತಕ್ಕಂತಹ ಒಂದು ಒಳ್ಳೆಯ ಕಾರ್ಯಕ್ರಮ ಇದು. ಇದು ಬಹಳ ಐತಿಹಾಸಿಕವಾಗಿರ್ತಕ್ಕಂಥ ಕಾರ್ಯಕ್ರಮ. ಬಹಳ ಎಲ್ಲ ಸಮುದಾಯದವರು, ಜಾತಿ, ಧರ್ಮ, ಮತ, ಪಂಥ ಅಂದೇನೆ ಇಲ್ಲಿ ಎಲ್ಲ ಕಾಲೇಜಿನ ಮಕ್ಕಳು ಮತ್ತು ಶಿಕ್ಷಕರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಇದು ಮೂಲತಃ ಕೇವಲ ಒಂದು ಧರ್ಮದ ಕಾರ್ಯಕ್ರಮ ಅನ್ನೋ ಟೈಪ್ ಆಗ್ತಾ ಇಲ್ಲ. ಅದು ಸ್ಟೂಡೆಂಟ್ ಇಸ್ಲಾಮಿಕ್ ಆರ್ಗನೈಸೇಷನ್ದವರು, SIOದವರು ಮಾಡಿದ್ರೂ ಸಹ, ಜಮಾತೆ ಇಸ್ಲಾಮಿ ಹಿಂದ್ ಹಾಗೂ SIOದವರು ಜಂಟಿಯಾಗಿ ಮಾಡಿದ್ರೂ ಸಹ, ಇದು ಎಲ್ಲರೂ ಕೂಡ್ಕೊಂಡು ಮಾಡಿದ್ದಾರೆ ಅನ್ನೋ ಥರ ಕಾರ್ಯಕ್ರಮ ಇದೆ. ಅಂದರೆ ಇದರಲ್ಲಿ ವಿಶೇಷವಾಗಿ ಬಹಳಷ್ಟು ಸಾಮಾಜಿಕ ಸ್ವಾಸ್ಥ್ಯವನ್ನು ಹದಗೆಡ್ತಕ್ಕಂತಹ ಏನು ಕೆಲವೊಂದು ಅಂಶಗಳಿದೆ, ಅದರ ಬಗ್ಗೆನೇ ಹೆಚ್ಚಿಗೆ ಇಲ್ಲಿ ತೋರಿಸಿದ್ದಾರೆ. ಅಂದರೆ ನಮಗೆ ಈ ಆಲ್ಕೋಹಾಲಿಂದ ಏನು ತೊಂದರೆ ಆಗ್ತದೆ, ಅಂದರೆ ಕುಡಿತದ ಚಟ ಇದ್ದರೆ ಏನೇನು ಆಗಬಹುದು, ಇವತ್ತಿನ ದಿವಸ ಭಾಳಷ್ಟು ಕೆಟ್ಟ ಕೆಟ್ಟ ಪರಿಣಾಮಗಳು ಬೀರ್ತಾ ಇದ್ದಾವೆ. ಎಷ್ಟೋ ಜನ ಕುಡಿತದಿಂದ ತಮ್ಮ ಕುಟುಂಬವನ್ನೇ ಹಾಳು ಮಾಡ್ಕೋತಾ ಇದ್ದಾರೆ. ಕುಡಿತದಿಂದ ಈ ಚಾಲನೆ ಮಾಡುವಾಗ ಎಷ್ಟೋ ಜನ ರ್ಯಾಶ್ ಆ್ಯಂಡ್ ನೆಗ್ಲಿಜೆನ್ಸಿ ಡ್ರೈವಿಂಗ್ ಮಾಡಿ ಸತ್ತೋಗಿದ್ದು ನೋಡಿದ್ದೀವಿ ನಾವು. ಎಲ್ಲ ಭಗ್ನ ಫ್ಯಾಮಿಲೀಸ್, ಭಗ್ನ ಕುಟುಂಬಗಳೆಲ್ಲ ಆಗ್ತಾ ಇದ್ದಾವೆ. ಅದ್ರ ಬಗ್ಗೆ ಬಹಳಷ್ಟು ಮಕ್ಕಳು ಅದನ್ನು ಹೆಚ್ಚಿಗೆ ತಿಳಿಸ್ಕೊಟ್ಟಿದ್ದಾರೆ ಈ ಕುಡಿತದ ಬಗ್ಗೆ. ಮತ್ತು ಸ್ತ್ರೀ ಸಮಾನತೆ ಬಗ್ಗೆನೂ ಸಹ ಬಹಳಷ್ಟು ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಮಕ್ಕಳು. ಅವರ ಒಂದು ಕೌಶಲ್ಯತೆ ನಾವು ಮೆಚ್ಚುವಂಥದ್ದು. ಈ ಭ್ರೂಣ ಹತ್ಯೆ ಬಗ್ಗೆ ಅಂತ ಹೇಳಿದ್ರೆ ಮಹಿಳೆಯರ ಭಾಳಷ್ಟು ನಾನು ನೋಡಿದೆ, ಇಲ್ಲಿ ಭಾಳಷ್ಟು ಕಡೆ ನೋಡಿದೆ. ಈ ಹೆಣ್ಣು ಮಗುವಿನ ಹತ್ಯೆ ಬಗ್ಗೆ ಭಾಳಷ್ಟು ತೋರಿಸಿದ್ದಾರೆ. ಕುರಾನ್ ಪಾಕ್ದಲ್ಲಿ ಇದು ಈ ಅಂಶ ಇದೆ, ಈ ಅಂಶ ಹೆಚ್ಚಿಗೆ ಒತ್ತು ಕೊಟ್ಟಿದ್ದಾರೆ. ಇವತ್ತು ನಾಳೆ ಈ ಒಂದು ಸ್ತ್ರೀ ಸಮಾನತೆ, ಮಗುವಿಗೆ ನಾವು ಸಾಯಿಸಬಾರ್ದು, ಸಾಯಿಸಿದ್ರೆ ಕಾನೂನು ರೀತಿ ಕ್ರಮ ಇದೆ ಅಂತಕ್ಕಂಥದ್ದು ಸಹ ನಾನು ಇಲ್ಲಿ ತಿಳ್ಪಟ್ಟೆ ನಾನು. ಸೊ ಇಲ್ಲಿ ನಾವು ನೋಡಬೇಕಾದ್ರೆ ಭಾಳಷ್ಟು ಜನ ಇಲ್ಲಿ ಬಂದು ನೋಡಬೇಕು. ಅಟ್ಲೀಸ್ಟ್ ಇದನ್ನು ಪ್ರಾಕ್ಟಿಕಲಾಗಿ ನಾವು ನೋಡಿದಾಗ ಬಹಳಷ್ಟು ಜನರಿಗೆ ಈ ಥರ ಆಗಬಾರ್ದು, ನಾವು ಸ್ತ್ರೀ ಸ್ವಾತಂತ್ರ್ಯತೆಯನ್ನು ಕೊಡಬೇಕು. ಎಷ್ಟೋ ಹಳ್ಳಿಗಳಲ್ಲಿ ಅಥವಾ ನಗರದಲ್ಲಿಯೂ ಸಹ ಈಗಲೂ ನೋಡ್ತಾ ಇದ್ದೇವೆ, ಈ ಹೆಣ್ಣು ಮಗು ಅಂತ ಹೇಳಿದ್ರೆ ತಿರಸ್ಕಾರ ಮಾಡಿಬಿಡ್ತಾರೆ. ಇಲ್ಲ, ನಮಗೆ ಅದು ಹೆಣ್ಮಗು ನಮಗೆ ಇಷ್ಟ ಇಲ್ಲ, ಗಂಡು ಮಗು ಆಗಬೇಕಾಗಿತ್ತು ಅಂತಕ್ಕಂಥ ಭೇದ ಭಾವ ಈಗಲೂ ನಾವು ನೋಡ್ತಾ ಇದ್ದೇವೆ. ಅಂಥದ್ರ ಬಗ್ಗೆ ಬಹಳಷ್ಟು ಎಕ್ಸ್ಪೋ ತೋರಿಸಿದ್ದಾರೆ ಮಕ್ಕಳು. ಅವರ ಒಂದು ಕೌಶಲ್ಯತೆ, ಬುದ್ಧಿಮತ್ತೆ ನಾವು ಬಹಳ ಮೆಚ್ಚುವಂಥದ್ದು. ಸೊ ಹೀಗಾಗಿ ನಾನು ಸಮಸ್ತ ಈ ಏನು ಬಸವಣ್ಣ ನಾಡಿನಲ್ಲಿ ಬಸವ ಕಲ್ಯಾಣ ಆಗಿರ್ಬೋದು, ಸಮಸ್ತ Karnataka ಹಾಗೂ ಜಗತ್ತಿನಾದ್ಯಂತ ಈ ಥರ ನೋಡಬೇಕು, ಈ ಥರ ಎಕ್ಸ್ಪೋ ಎಲ್ಲರೂ ನೋಡಬೇಕಿದು ಅಂತಕ್ಕಂಥದ್ದು ನನ್ನ ಭಾವನೆ.
ನಮಸ್ಕಾರ, ನಾನು ನಿತ್ಯಾನಂದ್ ಮಂಟಾಳ್ಕರ್ ಅಂತ ಉಪನ್ಯಾಸಕ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ನಮ್ಮ ತೇರು ಮೈದಾನದಲ್ಲಿ ಏನು 9ನೇ ಕುರಾನ್ ಪ್ರವಚನ ನಡೀತಾ ಇದೆ. ಇದರಲ್ಲಿ ಒಂದು ಹೊಸ ಪ್ರಯೋಗವನ್ನು ಏನಪ್ಪ ಅಂದರೆ ಈ ಜಮಾತೆ ಇಸ್ಲಾಮಿ ಹಿಂದ್ ವತಿಯಿಂದ ಆಯೋಜಿಸಲಾಗಿದೆ ಎಕ್ಸ್ಪೋದು. ಇದು ತುಂಬ ಒಂದು ಮೋಟಿವೇಟೆಡ್ ಕೆಲಸ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದರೆ ಎಲ್ಲ ಬಸವ ಕಲ್ಯಾಣದ ಸ್ಟೂಡೆಂಟ್ಸ್ ಆಗಲಿ, ಟೀಚರ್ಸ್ ಆಗಲಿ, ಮತ್ತು ಡಿಗ್ರಿ PU college students ಆಗಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇದು ತುಂಬ ಒಳ್ಳೆಯ ಒಂದು ಎಕ್ಸ್ಪಿರಿಮೆಂಟ್ ಅಂತ ಹೇಳ್ಬೋದು, ಹೊಸದಾಗಿರುವಂಥ ಎಕ್ಸ್ಪಿರಿಮೆಂಟು. ಈ ಸಲ ನಾವು 9ನೇ ಕುರಾನ್ ಪ್ರವಚನದಲ್ಲಿ ನೋಡ್ತಾ ಇದ್ದೀವಿ. ಎಲ್ಲ ಜಾತಿಯ ವಿದ್ಯಾರ್ಥಿಗಳು, ಟೀಚರ್ಸ್ಗಳು ಇನ್ವಾಲ್ವ್ ಆಗಿದ್ದಾರೆ. ಇದು ಒಂದು ನಮ್ಮ ಬಸವ ಕಲ್ಯಾಣ ನಾಡಿನಲ್ಲಿ ಈ ಥರ ಒಂದು ಎಕ್ಸ್ಪೋ ಆಗಬೇಕು, ಆಗ್ತಾ ಇರಬೇಕು. ಇದರಿಂದ ನಮ್ಮಲ್ಲಿರುವಂಥ ಭ್ರಾತೃತ್ವ ಏನು, ನಾವು ಬಸವ ಕಲ್ಯಾಣ ನಮ್ಮ ಸಮಾನತೆಯ ನಾಡು ಅಂತ ನಾವು ಹೇಳ್ಕೊತೀವಿ, ಅದನ್ನು ನಾವು ತೋರಿಸ್ಕೊಡುವಂಥ ಒಂದು ಕೆಲಸ ಈ ಕುರಾನ್ ಪ್ರವಚನದಲ್ಲಿ ನಡೀತಾ ಇದಕ್ಕೆ ತುಂಬ ಹೆಮ್ಮೆ ವಿಷಯ ಅಂತ ಅನಿಸ್ತಾ ಇದೆ. ಇದರಲ್ಲಿ ಟೋಟಲು ಇವ್ರು ಮಾಡಿದಂಥ ಅಷ್ಟು ಟಾಪಿಕ್ಸ್ಗಳನ್ನು ನಾನು ನೋಡಿದ್ದೀನಿ ಪರ್ಸ್ನಲಿಯಾಗಿ. ಅಷ್ಟು ಟಾಪಿಕ್ಗಳು ತುಂಬ ಚೆನ್ನಾಗಿದೆ. ಮತ್ತು ಖುರಾನ್ನಲ್ಲಿ ಹೇಳಿದಂತಹ ಪ್ರತಿಯೊಂದು ವಾಕ್ಯಕ್ಕೆ ಅನುಗುಣವಾಗಿ ಈ ಒಂದು 9 ಟಾಪಿಕ್ ಏನು ಇಟ್ಟಿದ್ದಾರೆ ಇವರು, 9 ಟಾಪಿಕ್ ಅದಕ್ಕೆ ಅನುಗುಣವಾಗಿವೆ. ಸೊ ಈ ಸ್ಟೂಡೆಂಟ್ಸ್ ಏನು ಮಾಡಿದಾರಲ್ಲ ಅಷ್ಟು ಟಾಪಿಕ್ಸ್ ಏನಪ್ಪ ಅಂತಂದರೆ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಯಾಕಂದರೆ ಸ್ಟೂಡೆಂಟ್ಸ್ ಅವ್ರು ಎಫರ್ಟ್ ಹಾಕಿದ್ದಾರೆ, ಅವರು ಟೀಚರ್ಸ್ ಹೆಲ್ಪ್ ತೊಗೊಂಡಿದ್ದಾರೆ, ಪ್ಯಾರೆಂಟ್ಸ್ ಹೆಲ್ಪ್ ತೊಗೊಂಡು ಮಾಡಿದಾರಲ್ಲ, ಆ ಒಂದು ಎಫರ್ಟ್ಸ್ ಇಲ್ಲಿ ಎದ್ದು ಕಾಣ್ತಾ ಇದೆ. ಸೊ ಆ ಎಫರ್ಟ್ಸ್ ಎಲ್ಲ ಸ್ಟೂಡೆಂಟ್ಸ್ ಏನು ಮಾಡಿದಾರಲ್ಲ ಎಲ್ಲದಕ್ಕೂ ನಾವು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ಬೋದು.